ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಸರ್, Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2011 ರೀ.
ಓನರ್ ಎಷ್ಟು ಇದ್ದಾರೆ?
ಐದು ಆಗ್ಯಾರ, ನಮ್ಮ ಹಿಡ್ದು ಆರು ಆಗೈತೆ, ಆರು ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಸರ ಒಂದು 3 ಲಕ್ಷ ಆಗೈತೆ ನೋಡ್ರಿ ಅದು.
ಇಂಜಿನ್ ಕಂಡೀಷನ್?
ಕಂಡೀಷನ್ ಎಲ್ಲ ಓಕೆ ಐತೆ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಸರ, ಈಗ 14 ಕೊಡ್ತೈತೆ ರೀ ಸರ್.
14?
ಹ್ಞೂ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಸರ್.
ಇದು ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ ಏನೇನು ಹಾಕ್ಸಿದ್ದೀರಾ ಗಾಡಿಗೆ?
ಏನು ಸರ್?
ಏನೇನು ಹಾಕ್ಸಿದ್ದೀರಾ ಗಾಡಿ ಒಳಗಡೆ?
ಒಳಗಡೆ ಸೌಂಡ್ ಸಿಸ್ಟಮ್ ಐತ್ರಿ. ಮತ್ತು ಟಿವಿ ಐತ್ರಿ. ಮತ್ತು ಅವೆಲ್ಲ ಸೀಟ್ ಕವರ್ ಅದು ಅದಾವ್ರಿ.
ಲೈಟಿಂಗ್ಸು, ಸೀಟ್ ಕವರ್ ಎಲ್ಲ ಹಾಕ್ಸಿದ್ರು?
ಹಾಂ, ಅದಾವ ಸರ್.
ಡೆಂಟು, ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಇಲ್ಲ ಸರ್, ಟೈರ್ ಇಷ್ಟು ಕೇಸಿಂಗ್ ಅದಾವ ನೋಡ್ರಿ, ಹೊಸವ.
ಹೊಸ ಟೈರ್ ಹಾಕ್ಸಿದ್ರು?
ಇಷ್ಟು ಇಷ್ಟು ಹೊಸ ಟೈರ್ ರೀ, ಹಳೆವು ಯಾವ ಇಲ್ರಿ, ರಿಮೋಟ್ ಅದು ಇಲ್ರಿ.
ಹಾಂ ಹಾಂ
ಪ್ರೆಸ್ ಟೈರ್ ಅದಾವ್ರಿ. ಇನ್ಸೂರೆನ್ಸ್ ತುಂಬಿ ಒಂದು ದೀಡ್ ತಿಂಗಳ ರೀ ಈಗ.
ಹಾಂ ಹಾಂ ವೈಟ್ ಬೋರ್ಡಾ?
ವೈಟ್ ಬೋರ್ಡ್ ಗಾಡಿ ರೀ. ಹ್ಞೂ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡ ಜಿಲ್ಲೆ ರೀ. ಕಲಘಟಗಿ ತಾಲೂಕ, ಕುರಿವಿನಕೊಪ್ಪ ರೀ.
ಧಾರವಾಡನ?
ಧಾರವಾಡ ಜಿಲ್ಲೆ ರೀ.
ಹಾಂ ಹಾಂ
ಕಲಘಟಗಿ ತಾಲೂಕು ರೀ.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಇದು?
16 ಕಿಲೋಮೀಟರ್ ಆಕೈತೆ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು 6.50 ರೀ.
6.50?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು 10,000 ಅದು ಬಿಡ್ತೇವೆ ಸರ್. ಯಾಕಂದ್ರೆ ಟೈರ್ ಎಷ್ಟು ಹೊಸವು ಹಾಕೇನ್ರಿ, ಮೊನ್ನೆ ಹಾಕೇನಿ ಸರ್, ಒಂದು ವಾರ ಆಗಿಲ್ಲ ಟೈರ್ ಹಾಕಿ ಎರಡು.
ಹಾಂ ಹಾಂ
ಒಂದು ಎರಡು ಟೈರ್ ಹಾಕಿ ಒಂದು 4, 5, 6 ತಿಂಗಳು ಆತ್ರಿ.
ಒಂದು 6.40ಕ್ಕೆ ಕೊಡ್ತೀರಾ? ಆರು ಎಷ್ಟು?
6.50 ಹೇಳಿ ಸರ್, ಒಂದು 10 ಅದು ಬಿಡ್ತೇನೆ ಸರ್.
ಒಂದು 6.40ಕ್ಕೆ ಫೈನಲ್ ಕೊಡ್ತೀರಾ?
ಹ್ಞೂ, ಬಂದು ನೋಡ್ಕೊಂತೀರಿ ಸರ್, ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಅಂತ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಸರ್, ಆಯ್ತು ಸರ್.
Thank you.
ಹ್ಞೂ ಹ್ಞೂ ಸರ್.